ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೈಸೂರಿನ ಶ್ರೀನಿವಾಸನ್. ವೀಕ್ಷಕರೇ, ಸಾಮಾನ್ಯವಾಗಿ ನಾವು ಎಲ್ಲದರಲ್ಲೂ ಜಯ ಸಾಧಿಸಬೇಕು, ಪ್ರಗತಿಯನ್ನು ಹೊಂದಬೇಕು, ಶತ್ರುಗಳೇ ನಮ್ಮ ಮುಂದೆ ನಿಲ್ಲಬಾರ್ದು, ನಾವು ಹೋಗುವಂಥ ಕಾರ್ಯಗಳಲ್ಲೆಲ್ಲ ಯಶಸ್ವಿಯನ್ನು ಕಾಣಬೇಕು ಅಂದರೆ ಯಾವ ದೈವವನ್ನು ನಾವು ಒಲಿಸ್ಕೋಬೇಕು, ಯಾವ ದೇವ್ರನ್ನ ನಾವು ಒಲಿಸ್ಕೋಬೇಕು ಅನ್ನೋದು ಸಹಜವಾಗಿ ಗೊಂದಲ ಇದ್ದೇ ಇರ್ತದೆ. ನೋಡಿ, ಇವತ್ತು ನಾನು ಸಾಕ್ಷಾತ್ ಶಿವನ ಅವತಾರ ಅಂತಲೇ ಹೇಳಿದ್ರೂ ಕೂಡ ತಪ್ಪಾಗ್ಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಒಂದು ವಿಶೇಷವಾದಂತಹ ದೇವರ ಬಗ್ಗೆ ಇವತ್ತೊಂದು ದಿನ ನಾನು ಮಾತಾಡ್ತಾ ಇದ್ದೀನಿ. ಸಾಮಾನ್ಯವಾಗಿ ನಿಮಗೆಲ್ಲ ಗೊತ್ತೇ ಇರ್ತದೆ ಭೈರವ ಅಂತಕ್ಕಂಥದ್ದು. ಶ್ರೀ ಭೈರವನ ವಿಶೇಷವಾದಂತಹ ಅವತಾರಗಳು ಸಹ ನಿಮಗೆ ಗೊತ್ತಿರ್ತದೆ. ನಾನಾ ಥರದ ಕತೆ ಪುರಾಣಗಳೆಲ್ಲ ತಾವು ನೋಡಿರ್ತೀರಿ. ಸಾಮಾನ್ಯವಾಗಿ ಭೈರವ ಭೈರವ ಯಾರು ಅನ್ನುವಂತಹದ್ದು ಒಂದಷ್ಟು ಗೊಂದಲಗಳು ಸಹಜವಾಗಿದ್ದೇ ಇರ್ತದೆ. ನೋಡಿ, ಶಿವಗಣಗಳಲ್ಲೇ ಪ್ರಮುಖನಾದಂಥವನು ಭೈರವ. ಈ ಭೈರವನ ಸಾಧನೆಯನ್ನು ನೀವು ಮಾಡಿದ್ದೇ ಆದರೆ ನೀವು ಜಗತ್ತಲ್ಲಿ ಯಾವುದಕ್ಕೂ ಭಯಪಡುವಂಥ ಅಗತ್ಯ ಇರುವುದಿಲ್ಲ. ನೋಡಿ, ಭೈರವ ಸಾಮಾನ್ಯವಾಗಿ ಸಾಕ್ಷಾತ್ ಶಿವನ ಅವತಾರ ಅಂತಲೇ ಭೈರವನನ್ನು ಗೌರವಿಸ್ತಾರೆ. ಶಿವ ಲಿಂಗ ರೂಪದಲ್ಲಿ ಇದ್ದರೆ ಭೈರವ ಮಾನವನ ರೂಪದಲ್ಲಿ ಇರ್ತಾನೆ ಅಂತಕ್ಕಂಥದ್ದು ನಿಮಗೆ ಗೊತ್ತೇ ಇದೆ. ಸಹಜವಾಗಿ ಇವತ್ತು ಶಿವನ ಕ್ಷೇತ್ರಗಳಾದಂತಹ ದೊಡ್ಡ ದೊಡ್ಡ ಕ್ಷೇತ್ರಗಳಲ್ಲಿ ಕಾಶಿ, ಉಜ್ಜಯಿನಿ ಇತ್ಯಾದಿ ಇತ್ಯಾದಿಗಳಲ್ಲಿ ನಾವು ಈ ಭೈರವನನ್ನು ಸದಾ ನೋಡ್ತೀವಿ. ಪ್ರತಿಯೊಂದು ಶಿವನ ಕ್ಷೇತ್ರದಲ್ಲೂ ಕೂಡ ಭೈರವ ಇದ್ದೇ ಇರ್ತಾನೆ. ನೋಡಿ, ಭೈರವನ ಆಕಾರ ಬಹಳ ಭಯಂಕರವಾಗಿರ್ತದೆ. ಈ ಭೈರವರಲ್ಲಿ ತುಂಬ ವಿವಿಧ ವಿಧಾನಗಳಿದೆ, ತುಂಬ ವಿವಿಧ ಅವತಾರಗಳಿದೆ. ಅದರಲ್ಲಿ ಪ್ರಮುಖವಾದಂಥದ್ದು ಕಾಳಭೈರವ, ವಟುಕ ಭೈರವ, ರುದ್ರ ಭೈರವ ಅಂಥೇಳಿ. ಸೊ ಭೈರವ ಎಲ್ಲ ಒಂದೇನೆ, ಬಟ್ ಅದರಲ್ಲಿ ಇರ್ತಕ್ಕಂಥ ಅವತಾರಗಳು ನೋಡಿ, ಶಿವಗಣಗಳಲ್ಲೇ ಪ್ರಧಾನವಾದಂಥದ್ದು, ಪ್ರಮುಖರಾದಂಥವರು ಭೈರವ. ಈ ಭೈರವನ ಒಂದು ಒಲುವಿಕೆ ಇದೆಯಲ್ಲ, ಅವನ ಸಾಧನೆ ಇದೆಯಲ್ಲ, ಬಹಳ ಸುಲಭವಾದಂಥದ್ದು. ಇವನನ್ನು ನೀವು ಒಲಿಸ್ಕೊಂಡ್ರೆ ಅಥವಾ ಭೈರವನ ಸಾಧನೆಯನ್ನು ನೀವು ಮಾರ್ಗವನ್ನು ಹಿಡಿದ್ರೆ ಅಥವಾ ಭೈರವನನ್ನು ಶ್ರದ್ಧಾಪೂರ್ವಕವಾಗಿ ನಂಬಿ ಅವನ ಒಂದು ಆಚಾರ ವಿಚಾರಗಳನ್ನು ನೀವು ಪಾಲನೆ ಮಾಡಿದ್ದೇ ಆದರೆ ಭೈರವನ ಕೃಪೆಗೆ ನೀವು ಪಾತ್ರರಾಗ್ತೀರ. ನೋಡಿ, ವಿಶೇಷವಾಗಿ ಭೈರವನ ಮೂರ್ತಿ ಬಹಳ ವಿಕಾರವಾಗಿ, ಅಂದರೆ ನೋಡಲಿಕ್ಕೆ ಭಯಂಕರವಾದಂತಹ ಮಾನವ ರೂಪದ ಒಂದು ವಿಗ್ರಹವಾಗಿರ್ತದೆ.
ನೋಡಿ, ಭೈರವನನ್ನು ಯಾವ ರೀತಿ ಒಲಿಸ್ಕೋಬೇಕು, ನೋ ಅಂತಹ ಭಯಂಕರವಾದಂತಹ ಭೈರವನನ್ನು ಯಾವ ರೀತಿ ಒಲಿಸ್ಕೋಬೇಕು, ಬಹಳ ಸುಲಭವಾದಂಥದ್ದಿದೆ. ನೋಡಿ, ನಾನು ಈ ಭೈರವನ ವಿಶೇಷವಾದಂತಹ ಒಂದು ಮೂರು ಮೂಲ ಮಂತ್ರಗಳನ್ನು ನಿಮಗೆ ತಿಳಿಸ್ಕೊಡ್ತೇನೆ. ಆ ಮೂಲ ಮಂತ್ರಗಳಲ್ಲಿ ಯಾವ ಮಂತ್ರಗಳನ್ನಾದರೂ ಸಹ ತಾವು ಸಾಧನೆಯನ್ನು ಮಾಡ್ಕೋಬೋದು. ಯಾವುದಾದ್ರೂ ಒಂದನ್ನು ಸಾಧನೆಯನ್ನು ಮಾಡ್ಕೊಳ್ಳಿ ಅಂತ ಹೇಳ್ಕೊಳ್ತೀನಿ. ಮುಖ್ಯವಾಗಿ ಇವನು ನಿಮಗೆ ಒಲಿದರೆ ಏನೇನೆಲ್ಲ ನಿಮಗೆ ಲಾಭ ಆಗ್ಬೋದು ಅಂತಕ್ಕಂಥದ್ದನ್ನು ನೋಡೋದಾದರೆ, ನೀವು ಬಹುಕಾಲಗಳಿಂದ ನೋಡಿ ಎಷ್ಟು ಸಂಕಷ್ಟ ಅನುಭವಿಸ್ತಾ ಇರ್ತೀರಾ ಅಂದರೆ, ನೀವು ಜನ್ಮತಃ ಅಥವಾ ನೀವು ಬುದ್ಧಿ ಬೆಳೆದಾಗಿಂದನೂ ಬರೀ ಕಷ್ಟ ಕಷ್ಟ ಕಷ್ಟನೇ ನಿಮ್ಮನ್ನು ಕಾಡ್ತಾ ಇರ್ತದೆ. ಸಹಜವಾಗಿ ಏನಾಗ್ತಾ ಇರ್ತದೆ, ನೀವು ಮಾಡುವಂಥ ಕಾರ್ಯಗಳಲ್ಲೆಲ್ಲ ವಿಘ್ನಗಳಾಗ್ತಾ ಇರ್ತದೆ. ಬಹುಕಾಲದಿಂದ ಬಳಲ್ತಾ ಇರ್ತಕ್ಕಂತಹ ತೊಂದರೆಗಳು, ಲೈಕ್ ನಿಮಗೆ ಅನಾರೋಗ್ಯದ ಸಮಸ್ಯೆ ಆಗಿರ್ಬೋದು ಅಥವಾ ವ್ಯಾಪಾರ ವ್ಯವಹಾರಗಳಲ್ಲಿ ತೊಂದರೆ ಆಗಿರ್ಬೋದು. ನೋಡಿ, ಇನ್ನು ಕೆಲವ್ರಿಗೆ ಪ್ರಮುಖವಾಗಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ ಗುತ್ತಿಗೆ ನೌಕರರು ಅಂತ ಹೇಳ್ತೀವಿ. ಅಂದರೆ ಅವರಿಗೆ ಟೆಂಪ್ರವರಿ ಉದ್ಯೋಗಕ್ಕೆ ತೆಗೆದುಕೊಂಡಿರ್ತಾರೆ. ಅವರು ಪಾಪ ನಿಷ್ಠೆಯಿಂದ, ಧರ್ಮದಿಂದ, ಪ್ರಾಮಾಣಿಕತೆಯಿಂದ ವರ್ಷಾನುಗಟ್ಟಲೆ ಐದು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ ಸರ್ವಿಸ್ ಮಾಡ್ತಾ ಇರ್ತಾರೆ. ಬಟ್ ಆ ಜಾಗದಲ್ಲಿ ಪರ್ಮನೆಂಟ್ ಆಗಬೇಕನ್ನೋದೇ ಅವರ ಕನಸಾಗಿರ್ತದೆ, ಬಟ್ ಆಗ್ತಾನೇ ಇರಲ್ಲ. ಅಂಥವರು ಸಹ ಈ ಭೈರವನ ಸಾಧನೆ ಮಾಡಿದ್ರೆ ಇಮ್ಮಿಡಿಯೇಟ್ಲಿ ಅವ್ರಿಗೆ ವಿಶೇಷವಾಗಿ ಆ ಒಂದು ಜಾಗದಲ್ಲಿ ಪರ್ಮನೆಂಟ್ ಆಗುವಂತಹ ಸಾಧ್ಯತೆಗಳಿರ್ತದೆ. ಮತ್ತು ವಿಶೇಷವಾಗಿ ಜಯ, ಕೋರ್ಟ್ ಕೇಸ್ ಆಗಿರ್ಬೋದು, ಅಪವಾದಗಳಿಂದ ನಿಂದನೆಗಳಿಂದ ವಿಮುಕ್ತಿಯನ್ನು ಹೊಂದುವಂಥದ್ದಾಗಿರ್ಬೋದು, ಸಹಚರರಿಂದ ನಿಮಗೆ ಆಗ್ತಾ ಇರುವಂತಹ ತೊಂದರೆಗಳಿಂದ ದೂರ ಹೋಗುವಂಥವರಾಗಿರ್ಬೋದು, ಅಥವಾ ದೌರ್ಜನ್ಯದಿಂದ ಅಥವಾ ಏನು ಹೇಳ್ತೀವಿ ದುರಾಚಾರಗಳಿಂದ ನಿಮ್ಮನ್ನು ಹೆದರಿಸಿ ಬೆದರಿಸಿ ನಿಮ್ಮನ್ನು ನಿಮ್ಮ ದುರ್ಬಲರನ್ನಾಗಿ ಮಾಡ್ತಾ ಇರ್ತಕ್ಕಂಥವ್ರಿಗೆ ನಿಮ್ಮ ಮನಸ್ಸಲ್ಲಿ ಮನೋಬಲ, ಆತ್ಮಸ್ಥೈರ್ಯ ಹೆಚ್ಚಿಸುವಂತಹ ಶಕ್ತಿ ಇರುವಂಥದ್ದು ಭೈರವನಿಗೆ ಮಾತ್ರ. ನೋಡಿ, ಈ ಭೈರವನ ಸಾಧನೆಯನ್ನು ನೀವು ಮಾಡಿದಾಗ ನಿಮ್ಮಲ್ಲೇ ಒಂದು ಚೈತನ್ಯ ಶಕ್ತಿ ಅಂತಕ್ಕಂಥದ್ದು ಸೃಷ್ಟಿಯಾಗುವಂಥದ್ದು. ಬಹಳ ದಿನಗಳಿಂದ ನಾನಾ ವ್ಯಾಜ್ಯಗಳಲ್ಲಿ ನೀವು ಕೋರ್ಟು ಕಚೇರಿ ಕಾನೂನಾತ್ಮಕ ಹೋರಾಟಗಳನ್ನು ಮಾಡ್ತಾ ಇರ್ತೀರ. ಇಂತಹ ಹೋರಾಟಗಳಲ್ಲೂ ಸಹ ನಿಮಗೆ ಜಯ ಸಿಗಬೇಕು ಅಂತಂದರೆ ನೀವು ಭೈರವನನ್ನು ಸಾಧನೆ ಮಾಡಬೇಕಂದ್ರೆ ಭೈರವನನ್ನು ಒಲಿಸಿಕೊಳ್ಳಬೇಕು. ಆ ಭೈರವನ ಮಂತ್ರ ಸಾಧನೆಯಿಂದಾಗಿ ನೀವು ನೀವು ಅಂದ್ಕೊಂಡಂತಹ ಕಾರ್ಯವನ್ನು ಯಶಸ್ವಿ ಮಾಡ್ಕೋಬೋದು. ಹಾಗಾದರೆ ಯಾವುದು ಗುರುಗಳೇ ಆ ಒಂದು ಬೀಜ ಮಂತ್ರ ಅಂತ ಹೇಳ್ಬೋದು? ಬಹಳ ಸುಲಭವಾದಂಥ ಮಂತ್ರ. ನೀವು ಸಾಮಾನ್ಯವಾಗಿ ಇವತ್ತಿನ ದಿನ ಹೇಳ್ಬೋದು, ಗುರುಗಳೇ ನೀವು ಭೈರವನನ್ನು ಸಾಧನೆಯನ್ನು ಮಾಡ್ಕೊಳ್ಳಿ, ನಾವು ಯಾವುದೇ ವೇದ ಉಪನಿಷತ್ತುಗಳನ್ನು ಓದಿಲ್ಲ, ಯಾವ ಮಂತ್ರೋಚ್ಚಾರಗಳನ್ನು ನಮಗೆ ಹೇಳೋದಕ್ಕೆ ಬರೋದಿಲ್ಲ, ಷೋಡಶೋಪಚಾರವಾಗಿ ನಮಗೆ ದೈವವನ್ನು ಕೂರಿಸ್ಲಿಕ್ಕೆ ಬರೋದಿಲ್ಲ, ಪೂಜೆ ಮಾಡಲಿಕ್ಕೆ ಬರೋದಿಲ್ಲ ಅಂತ. ನೋಡಿ, ಇವ್ಯಾವುದೂ ಕೂಡ ಮಾಡುವಂಥ ಅಗತ್ಯ ಇರಲ್ಲ.
ನೋಡಿ, ಮನುಷ್ಯನಿಗೆ ಭಕ್ತಿ ಇವತ್ತಿನ ದಿನ ನೀವು ಮಾಡ್ತಾ ಇರುವಂತಹ ಕಾರ್ಯದಲ್ಲಿ ನೀವು ಇಟ್ಟಿರುವಂತಹ ದೈವದ ಮೇಲೆ ನಂಬಿಕೆ ಇಟ್ಟು ಶ್ರದ್ಧಾಪೂರ್ವಕವಾಗಿ ಈ ಮಂತ್ರವನ್ನು ಪಠನೆ ಮಾಡಿದ್ದೇ ಆದರೆ ಅನೇಕ ಸಮಸ್ಯೆಗಳು ಬಹು ಬೇಗನೆ ಪರಿಹಾರವಾಗುವುದಂತೂ ಕಡಾಖಂಡಿತ. ಅದರಲ್ಲೂ ವಿಶೇಷವಾಗಿ ನಿಮಗೆ ನಿಶಕ್ತಿ, ಅನಾರೋಗ್ಯದಂತಹ ಸಮಸ್ಯೆಗಳು ಕಾಡ್ತಾ ಇದ್ದರೆ ಭೈರವನ ಸಾಧನೆಯಿಂದ ನಿಮ್ಮ ದೇಹ ಒಂದು ವಜ್ರಕಾಯದ ರೂಪದಲ್ಲಿ ತಯಾರಾಗುವುದರಲ್ಲಿ ಸಂದೇಹ ಇಲ್ಲ. ಯಾವುದಪ್ಪ ಈ ಒಂದು ಭೈರವನ ಮಂತ್ರ ಅಂತ ಹೇಳುವುದಾದರೆ ಮೂರು ಮಂತ್ರಗಳಿರ್ತಕ್ಕಂಥದ್ದು ವೀಕ್ಷಕರೇ. ಯಾವುದಾದ್ರೂ ನಿಮಗೆ ಸುಲಭ ಅಂತ ಯಾವುದನ್ಸುತ್ತೆ ಆ ಒಂದು ಮಂತ್ರವನ್ನು ನೀವು ಸಾಧನೆ ಮಾಡ್ಬೋದು. ನೋಡಿ, ಸಾಮಾನ್ಯವಾಗಿ ಮಂತ್ರ ಸ್ವರೂಪ ಹೀಗಿರುವಂಥದ್ದು. ಮೊದಲನೇದಾಗಿ ಓಂ ಭೈರವಾಯ ನಮಃ, ಇಷ್ಟೇ. ಓಂ ಭೈರವಾಯ ನಮಃ ಅನ್ನುವುದು ಮೊದಲನೇ ಮಂತ್ರ. ಆದರೆ ಎರಡನೇದಾಗಿ ಹ್ರೀಂ ಭೈರವಾಯ ನಮಃ. ನೋಡಿ, ಹ್ರೀಂ ಭೈರವಾಯ ನಮಃ ಅನ್ನುವಂಥದ್ದು ಬಹಳ ಸುಲಭವಾದಂತಹ ಮಂತ್ರ. ಅದೇ ರೀತಿಯಾಗಿ ಮೂರನೇದಾಗಿ ಭೈರವಾಯ ನಮಃ. ಈ ರೀತಿಯಾದಂತಹ ಮಂತ್ರಗಳನ್ನು ಒಂದು ವಿಶೇಷವಾದಂತಹ ಸಮಯಗಳಲ್ಲಿ ಅಥವಾ ನಿಮ್ಮ ಮನೆಯ ದೇವರ ಮುಂದೆ ನೀವು ಪೂಜಾ ಸ್ಥಳದಲ್ಲಿ ಕುಂತಾಗ ಯಾವುದಾದ್ರೂ ಸಮಯ, ಸೂಕ್ತವಾದ ಸಮಯದಲ್ಲಿ ನೋಡಿಕೊಂಡು ಒಂದು ಜಪಮಾಲೆ, ವಿಶೇಷವಾಗಿ ಒಂದು ಜಪಮಾಲೆಯಷ್ಟು, ಅದರಲ್ಲೂ ಪ್ರತ್ಯೇಕವಾಗಿ ಭಾನುವಾರದ ದಿನ ಒಂದು ಜಪಮಾಲೆಯಷ್ಟು ಪ್ರತ್ಯೇಕವಾಗಿ ಭಾನುವಾರದ ದಿನ ಈ ಮೂಲ ಮಂತ್ರವನ್ನು ಪಠನೆ ಮಾಡಿದ್ದೆ ಆದರೆ ನಿಮ್ಮ ಬಹುಕಾಲದಿಂದ ಬಳಲ್ತಾ ಇರತಕ್ಕಂತಹ ಸಮಸ್ಯೆಗಳಿಂದ ಮುಕ್ತಿ, ಪಿತ್ರಾರ್ಜಿತ ಆಸ್ತಿಗಳ ವ್ಯಾಜ್ಯಗಳಿಂದ ತೊಂದರೆ ಇದ್ದರೆ ಎಲ್ಲವೂ ಕ್ಲಿಯರ್ ಆಗ್ತದೆ. ಬೇಗನೆ ನಿಮ್ಮ ಕಷ್ಟಗಳನ್ನು ನಿವಾರಿಸುವ ಏಕೈಕ ಪರಮಾತ್ಮ ಅಂದರೆ ಭೈರವ ಅಂತ ಸಹ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ ವೀಕ್ಷಕರೇ. ನಿಮಗೆ ಈ ಮಾಹಿತಿ ಇಷ್ಟವಾಗಿದೆ ಅಂತ ತಿಳ್ಕೊಳ್ತೀನಿ. ಈ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ. ಜೊತೆಗೆ ಯಾರೆಲ್ಲ ಕಷ್ಟದಲ್ಲಿದ್ದಾರೆ, ಯಾರೆಲ್ಲ ಕಷ್ಟದಲ್ಲಿದ್ದು ನೊಂದುತ್ತಾ ಇದ್ದಾರೆ, ಅವ್ರ ಜೀವನದಲ್ಲಿ ಏನೂ ಯಶಸ್ಸನ್ನೋದು ಕಾಣೋಕ್ಕಾಗ್ತಾ ಇಲ್ಲ, ಕಷ್ಟದಲ್ಲಿ ನೋವನ್ನು ಅನುಭವಿಸ್ತಾ ಇದ್ದಾರೆ ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಜೊತೆಗೆ ನಿಮ್ಮ ಯಾವುದೇ ಥರದ ಗೊಂದಲಗಳನ್ನು ಮುಕ್ತವಾಗಿ ಹಂಚ್ಕೋಬೇಕು ಅಂದರೆ ವಿಡಿಯೋದಲ್ಲಿ ಕಾಣ್ತಾ ಇರತಕ್ಕಂತಹ ಸಂಖ್ಯೆಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆಯನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾವಿರುವ ವಿಳಾಸ ಮೈಸೂರಿನ ವಿಜಯನಗರ ಎರಡನೇ ಹಂತ, ಕೆ ಡಿ ಸರ್ಕಲಲ್ಲಿ ನಮ್ಮ ಕಚೇರಿ ಸಹ ಇರುವಂಥದ್ದು. ನೇರವಾಗಿಯೂ ಸಹ ಬಂದು ಭೇಟಿಯಾಗ್ಬೋದು ಅಂತ ಹೇಳ್ತಾ, ಎಲ್ಲರಿಗೂ ಒಳ್ಳೆಯದಾಗಲಿ, ಭೈರವ ನಿಮ್ಮ ಸಂಕಷ್ಟಗಳನ್ನು ಬೇಗ ನಿವಾರಣೆ ಮಾಡಲಿ ಅಂತ ಹೇಳ್ತಾ ಶುಭವಾಗಲಿ. ನಮಸ್ಕಾರ.